ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಸಾಗರ ಗಂಗೋತ್ರಿ ಕಾನೂನು ಮಹಾವಿದ್ಯಾಲಯದಲ್ಲಿ ಪ್ರೆಷರ್ಸ್ ಡೇ. ಸಾಗರ ಗಂಗೋತ್ರಿ ರಾಜ್ಯದಲ್ಲಿ ಉತ್ತಮ ಕಾರ್ಯವನ್ನು ಮಾಡುತ್ತಿದೆ, ಕಾಗೋಡು ತಿಮ್ಮಪ್ಪ ಹೇಳಿಕೆ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಉಳ್ಳೂರಿನ ಸಾಗರ ಗಂಗೋತ್ರಿ ಸಮಾಜ ಕಟ್ಟುವ ಕೆಲಸ ಮಾಡುತ್ತಿದೆ. ಸಮಾಜಕ್ಕೆ ಅನೇಕ ನ್ಯಾಯವಾದಿಗಳನ್ನು, ನ್ಯಾಯಾಧೀಶರನ್ನು ನೀಡಿದೆ. ಈ ಸಾಗರ ಗಂಗೋತ್ರಿ ಕಾನೂನು ಮಹಾವಿದ್ಯಾಲಯ ಸಮಾಜಕ್ಕೆ ಹಾಗೆಯೇ ನಮ್ಮೆಲ್ಲರಿಗೂ ಆದರ್ಶ ಪ್ರಾಯವಾಗಿದೆ ಎಂದು ವಿಧಾನಸಭಾ ಮಾಜಿ ಅಧ್ಯಕ್ಷರು, ದೇವರಾಜ ಅರಸು ಪ್ರಶಸ್ತಿ ಪುರಸ್ಕೃತರು ಆದಂತಹ ಕಾಗೋಡು ತಿಮ್ಮಪ್ಪನವರು ಸಾಗರ ಗಂಗೋತ್ರಿಯಲ್ಲಿ ನಡೆದ ಪ್ರೆಷರ್ಸ್ ಡೇ ಅಂದರೆ ನವಗತರ ಸ್ವಾಗತ, ವಿದ್ಯಾರ್ಥಿ ಪರಿಷತ್ತಿನಲ್ಲಿ ಆಯ್ಕೆಯಾಗಿರುವ ನಾಯಕರ ಪ್ರಮಾಣ ವಚನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಹೇಳಿದರು.
ಗೌರವಾನ್ವಿತ ಕಾಗೋಡು ತಿಮ್ಮಪ್ಪನವರಿಗೆ ತಿಮ್ಮಪ್ಪನವರ ಶಕ್ತಿ ಪರಿಚಯವನ್ನು ಮಾಡಿಕೊಡಬೇಕಾಗಿ ನಿಖಿಲ್ ಅವರ ಬಳಿಯಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.
ಹೌದು ವೀಕ್ಷಕರೇ, ಸಾಗರ ಗಂಗೋತ್ರಿ ಎಂದಾಕ್ಷಣ ನಮ್ಮ ಕಣ್ಣೆದುರಿಗೆ ಬರುವುದು ಪ್ರಕೃತಿಯ ಮಡಿಲಿನಲ್ಲಿರುವ ವಿದ್ಯಾಸಂಸ್ಥೆ. ಇಲ್ಲಿ ವಿದ್ಯಾರ್ಥಿಗಳನ್ನು ಶಿಸ್ತಿನಿಂದ ಬೆಳೆಸಲಾಗುತ್ತದೆ. ಶಿಕ್ಷಕ ವೃಂದದವರು ವಿದ್ಯಾರ್ಥಿಗಳಲ್ಲಿ ಶಿಸ್ತು ಸಂಯಮವನ್ನು ಮೈಗೂಡುವಂತೆ ವಿದ್ಯಾರ್ಥಿಗಳಲ್ಲಿ ಸಂಸ್ಕಾರವನ್ನು ಹುಟ್ಟುಹಾಕುತ್ತಾರೆ. ಇದು ಈ ವಿದ್ಯಾಸಂಸ್ಥೆಯ ಘನತೆಯಾಗಿದೆ. ಸೋಮವಾರ ನಡೆದ ಕಾರ್ಯಕ್ರಮದ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕಾಗೋಡು ತಿಮ್ಮಪ್ಪನವರು ಮಾತನಾಡಿದರು.
ಎಷ್ಟು ನೆನೆಸಿಕೊಂಡ್ರೂ ಸಾಕಾಗುತ್ತೆ. ಈ ಸೇವೆ ಶಾಶ್ವತವಾಗಿರಲಿ. ನಿಮಗೆ ಎಷ್ಟು ಆಶೀರ್ವಾದವನ್ನು ಯನ್ನು ಮಾಡಿದರೋ ಆ ಎಲ್ಲ ಆಶೀರ್ವಾದವನ್ನು ತಾನು ಸ್ವೀಕರಿಸಿ ಇನ್ನು ಮುಂದೆ ಇಂಥ ಸೇವಾ ಕ್ಷೇತ್ರದಲ್ಲಿ ಬೆಳೀರಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ. ಇವತ್ತು ಇವತ್ತು ಇಲ್ಲಿಗೆ ಬಂದು ನಿಮ್ಮ ಜೊತೆಗೆ ಅಷ್ಟೇ ಅಲ್ಲ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ನಮ್ಮ ವಿದ್ಯಾರ್ಥಿ ಇದ್ದಾರಲ್ಲ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಇದಕ್ಕೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ.
ಆ ಹೊಸ ಒಂದು ಮಾರ್ಗದರ್ಶನಕ್ಕೆ ತಮ್ಮ ಸೇವೆ ಕಾಯಮಾಗಿ ಉಳಿಲಿ ಅಂತ ಹೇಳಿ ನನ್ನ ಖಂಡಿತವಾಗಿ ಇದೆ. ನಾನು ಮೊದಲನೇ ಸಾರಿ ಇಲ್ಲಿಗೆ ಬಂದಿದ್ದೀನಿ. ನನ್ನಿಂದ ಏನು ಸಹಾಯ ಆಗಬೇಕು ಅನ್ನೋದು ಕೂಡ ನಾನು ಖಂಡಿತವಾಗಿ ನಿಮ್ಮ ಜೊತೆ ಇರ್ತೀನಿ. ನಿಮ್ಮನ್ನು ಮುಂದುವರಿಸಿ ಅಂತ ಕೇಳಿಕೊಂಡು ನಿಮಗೆ ನಾನು ವಂದನೆ.
ಈ ಸಂದರ್ಭದಲ್ಲಿ ಕಾಗೋಡು ತಿಮ್ಮಪ್ಪನವರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಚಿದಾನಂದ್ ಜಿಎಸ್ ಅವರು ವಿದ್ಯಾರ್ಥಿ ಪರಿಷತ್ತಿಗೆ ಪ್ರಮಾಣ ವಚನವನ್ನು ಬೋಧಿಸಿದರು.
ಆಗಿ ಚುನಾಯಿತನಾಗಿದ್ದು, ಭಾರತ ಸಂವಿಧಾನ ಮತ್ತು ಅದರಡಿಯಲ್ಲಿನ ಕಾನೂನುಗಳಿಗೆ ಸತ್ಯ, ಶ್ರದ್ಧೆ ಹಾಗೂ ನಿಷ್ಠೆಯನ್ನು ಹೊಂದಿರುತ್ತೇನೆಂದು, ಕಾಲೇಜು ಮತ್ತು ನನ್ನ ಸಹಪಾಠಿಗಳ ಅಭಿವೃದ್ಧಿ ಹಾಗೂ ಹಿತಾಸಕ್ತಿಯನ್ನು ಕಾಪಾಡಲು ನಾನು ಕರ್ತವ್ಯವನ್ನು ಶ್ರದ್ಧಾಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು ಭಾರತದ ಸಂವಿಧಾನ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಹಾಗೆಯೇ ಸ್ಪರ್ಧೆಗಳಲ್ಲಿ ಜಯಗಳಿಸಿದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಮಾಡಲಾಯಿತು.
ಸಿ ಸುನಿಲ್ ಕುಮಾರ್ ದ್ವಿತೀಯ ಸ್ಥಾನ. ಭಾಷಣ ಸ್ಪರ್ಧೆ ಸುನೈನಾ ಫೈವ್ ಎಸ್ ಪ್ರಥಮ ಸ್ಥಾನ, ಸಿ ಎಸ್ ಪ್ರಥಮ ಸ್ಥಾನ. ಕೊಡಬೇಕಾಗಿ ವಿನಂತಿ. ರಶ್ಮಿತಾ ತೃತೀಯ ಸ್ಥಾನ. ಜಾನಪದ ಗೀತೆ ಅರ್ಚನಾ ಪ್ರಥಮ ಸ್ಥಾನ, ಸುನೈನಾ ದ್ವಿತೀಯ ಸ್ಥಾನ, ಶ್ರೀಗೌರಿ ತೃತೀಯ ಸ್ಥಾನ.
ಚಿತ್ರಗೀತೆ ಸುಚಿತ್ರ ಪ್ರಥಮ ಸ್ಥಾನ, ರಶ್ಮಿತಾ ದ್ವಿತೀಯ ಸ್ಥಾನ, ಅಸ್ಮಿತಾ ತೃತೀಯ ಸ್ಥಾನ. ಬಹುಮಾನವನ್ನು ನೀಡಿದ ಶ್ರೀಯುತ ಚಂದ್ರಶೇಖರ್ ಎಸ್ ಇವರಿಗೆ ಧನ್ಯವಾದ.
ಕಾರ್ಯಕ್ರಮದಲ್ಲಿ ಸಿಗಂದೂರು ಟ್ರಸ್ಟಿನ ಕೃಷ್ಣಮೂರ್ತಿ ಬಿಳಗಲ್, ಕಾಲೇಜಿನ ಪ್ರಾಂಶುಪಾಲರಾದ ವಿನಯ್ ವಿಎಸ್, ಚಿತ್ರಸಿರಿ ಸಿರುವಂತೆ ಚಂದ್ರಶೇಖರ್ ಎನ್, ಕಾಲೇಜು ವಿದ್ಯಾರ್ಥಿ ಪರಿಷತ್ತಿನ ಅಧ್ಯಕ್ಷರಾದ ಗೋಕುಲ್ ಡಿಇ ಮುಂತಾದವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕಾನೂನು ವಿದ್ಯಾರ್ಥಿನಿ ಸಿಂಚನ ನಿರೂಪಣೆ ಮಾಡಿದರು. ಸ್ವಾಗತವನ್ನು ಕಾನೂನು ವಿದ್ಯಾರ್ಥಿ ಸುಷ್ಮಾ ನಡೆಸಿಕೊಟ್ಟರೆ, ವಂದನಾರ್ಪಣೆಯನ್ನು ಕಾನೂನು ವಿದ್ಯಾರ್ಥಿಯಾದ ಕವಿತಾ ಮಾಡಿದರು. ಸಭಾ ಕಾರ್ಯಕ್ರಮದ ನಂತರ ಕಾಲೇಜು ವಿದ್ಯಾರ್ಥಿಗಳ ಮೂಲಕ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು.
ಕಾರ್ಯಕ್ರಮದ ಕೊನೆಯಲ್ಲಿ ಪ್ರಾಂಶುಪಾಲರಿಂದ ಹಿಡಿದು ಪ್ರೊಫೆಸರ್ ಹಾಗೆಯೇ ವಿದ್ಯಾರ್ಥಿ ಪರಿಷತ್ತಿನ ಅಧ್ಯಕ್ಷರವರೆಗೂ ತಮ್ಮ ಅನಿಸಿಕೆಯನ್ನು ನಮ್ಮ ಕರಾವಳಿ ಸಮಾಚಾರದ ಜೊತೆ ಹಂಚಿಕೊಂಡರು. ವೀಕ್ಷಕರೇ, ನೀವು ಇವತ್ತು ನಮ್ಮ ಕಾಲೇಜಿನಲ್ಲಿ ನಡೆದಿರುವಂಥ ಪ್ರೆಷರ್ಸ್ ಡೇ ಅನ್ನು ನೀವು ಇವತ್ತು ಈಗಾಗಲೇ ವೀಕ್ಷಿಸಿರ್ತೀರ. ಈಗ ನಮ್ಮ ಕಾಲೇಜಿನ ಪ್ರಿನ್ಸಿಪಲ್ ವಿನಯ್ ಸರ್ ನಮ್ಮ ಜೊತೆಗಿದ್ದಾರೆ. ಅವರು ಪ್ರೆಷರ್ಸ್ ಡೇ ಬಗ್ಗೆ ಏನು ಹೇಳ್ತಾರೆ ಅಂತ ಹೇಳಿ ಅವರ ಮಾತಿಂದ ಕೇಳೋಣ.
ನಾಲ್ಕು ಇಪ್ಪತ್ತೈದನೇ ಸಾಲಿನ ನವಾಗತರ ದಿನ, ಫ್ರೆಶರ್ಸ್ ಡೇ ಅಂತೇಳಿ ನಾವು ಕರಿತೀವಿ. ನವಾಗತರ ದಿನವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಹಾಗೆ ವಿದ್ಯಾರ್ಥಿ ವೇದಿಕೆ, ಚುನಾಯಿತ ವಿದ್ಯಾರ್ಥಿ ಪ್ರತಿನಿಧಿಗಳ ವೇದಿಕೆಯನ್ನು ಕೂಡ ಇವತ್ತು ಉದ್ಘಾಟನೆ ಮಾಡಿ ವಿವಿಧ ಕೋಶಗಳು ಮತ್ತು ಸಮಿತಿಗಳನ್ನು ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಇದರ ಉದ್ದೇಶ ಇಷ್ಟೇ, ವಿದ್ಯಾರ್ಥಿಗಳಿಗೆ ಒಂದು ನಾಯಕತ್ವ ಗುಣವನ್ನು ನಿರ್ಮಾಣ ಮಾಡುವಂತಹ ಮತ್ತು ಕೌಶಲ್ಯವನ್ನು ಅಭಿವೃದ್ಧಿ ಮಾಡುವಂತಹ, ವೃತ್ತಿ ಕೌಶಲ್ಯವನ್ನು ಅಭಿವೃದ್ಧಿ ಮಾಡೋದಕ್ಕೆ ಒಂದು ವೇದಿಕೆಯನ್ನು ಇವತ್ತು ಹಮ್ಮಿಕೊಂಡು ಅದನ್ನು ಉದ್ಘಾಟನೆ ಮಾಡಿದ್ದೇವೆ. ಸನ್ಮಾನ್ಯ ಕಾಗೋಡು ತಿಮ್ಮಪ್ಪನವರು ಇವತ್ತು ಅವರ ಅಮೃತ ಹಸ್ತದಿಂದ ಉದ್ಘಾಟನೆಯನ್ನು ಮಾಡಿ ನಮಗೆ ಆಶೀರ್ವಾದವನ್ನು ನೀಡಿದ್ದಾರೆ. ಅವರಿಗೆ ನಾವು ಮತ್ತು ನಮ್ಮೆಲ್ಲ ಸಹೋದ್ಯೋಗಿ ಮಿತ್ರರಿಗೆ ಮತ್ತು ನಮ್ಮ ಸಂಸ್ಥೆಯ ಅಧ್ಯಕ್ಷರಿಗೆ ಚಿರ ಋಣಿಯಾಗಿದ್ದೇವೆ. ಧನ್ಯವಾದಗಳು.
ಹೇಳಿ ಸರ್.
ಈ ಕಾಲೇಜು ಅತ್ಯಂತ ಉತ್ತಮವಾಗಿ ಅಭಿವೃದ್ಧಿಯಾಗಿದೆ. ಇದನ್ನು ನೋಡಿ ತುಂಬ ಸಂತೋಷ ಆಗಿದೆ. ಇಂಥ ಒಂದು ಹಳ್ಳಿ ಭಾಗದಲ್ಲಿ ಇಂಥ ಕಾಲೇಜುಗಳು ಇಷ್ಟು ಉತ್ತಮವಾಗಿ ಬೆಳೀತದೆ ಅಂತ ಹೇಳಿದರೆ ಈ ಕಾಲೇಜಿನ ಮ್ಯಾನೇಜ್ಮೆಂಟ್ನವರು ಕೂಡ ಉತ್ತಮವಾದಂಥ ಆಡಳಿತವನ್ನು ನೀಡ್ತಿದ್ದಾರೆ ಅನ್ನೋದಕ್ಕೆ ಇದು ಸಾಕ್ಷಿ ಕೂಡ ಆಗಿದೆ. ಅವರೆಲ್ಲರಿಗೂ ಕೂಡ ನಾನು ವಿಶೇಷವಾದ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ನಿಮ್ಮ ಉದಾಹರಣೆ ರಾಜ್ಯದ ಎಲ್ಲ ಭಾಗಕ್ಕೂ ತಲುಪಲಿ. ಹೇಗೆ ಹಳ್ಳಿ ಭಾಗದಲ್ಲಿ ಇಂಥ ಶಾಲೆಯನ್ನು ಪ್ರಾರಂಭ ಮಾಡಿ ಉತ್ತಮ ಶಾಲೆಯನ್ನಾಗಿ ಬೆಳೆಸಿದ್ರು, ಅದು ಎಲ್ಲರಿಗೂ ಮಾರ್ಗದರ್ಶನ ಆಗಲಿ ಅಂತ ಹೇಳಿ ನಾನು ವಿನಂತಿ ಮಾಡಿಕೊಳ್ತೀನಿ.
ಚಂದ್ರಶೇಖರ್ ಟ್ರಸ್ಟ್, ಉಳ್ಳೂರು ಸಾಗರ, ಸಾಗರ ಗಂಗೋತ್ರಿ ಕಾನೂನು ಕಾಲೇಜು, ಉಳ್ಳೂರು ಸಾಗರ. ನನ್ನ ಹೆಸರು ಚಿದಾನಂದ್ ಜಿ ಎಸ್, ಸಹಾಯಕ ಪ್ರಾಧ್ಯಾಪಕರು. ಇವತ್ತಿನ ನವಾಗತರ ವೇದಿಕೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಂದು ನಮ್ಮ ವಿದ್ಯಾರ್ಥಿ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳು ಮತ್ತು ಆ, ಎಲ್ಲರೂ ಸಹ ಚೆನ್ನಾಗಿ ನಡೆಸಿಕೊಟ್ಟಿರ್ತಾರೆ ಅಚ್ಚುಕಟ್ಟಾಗಿ. ಮುಖ್ಯವಾಗಿ ಇಲ್ಲಿ ಆಗಮಿಸಿರ್ತಕ್ಕಂತಹ ಕಾಗೋಡು ತಿಮ್ಮಪ್ಪನವರು ಮತ್ತು ಚಂದ್ರಶೇಖರ್ ಸರ್ ಅವರು ಆ, ಮತ್ತು ಅಧ್ಯಕ್ಷರು ಸಹ ಚೆನ್ನಾಗಿ ಎಲ್ಲದಕ್ಕೂ ಸಹ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಲಿಕ್ಕೆ ಎಲ್ಲರೂ ಸಹ ಅವಕಾಶ ಮಾಡಿಕೊಟ್ಟಿದ್ದಾರೆ. ತುಂಬ ಧನ್ಯವಾದಗಳು ಎಲ್ಲರಿಗೂ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜ್ಯೋತಿ ಎ ಎಸ್. ನಾನು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಲಾ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಏನು ಒಂದು ಪ್ರೆಷರ್ಸ್ ಡೇ ಮತ್ತು ಒಂದು ವಿದ್ಯಾರ್ಥಿ ವೇದಿಕೆ ಇರ್ಬೋದು, ಎನ್ ಎಸ್ ಎಸ್ ಘಟಕ ಇರ್ಬೋದು, ಇದನ್ನೆಲ್ಲ ಏನು ಉದ್ಘಾಟನೆ ಮಾಡ್ತಿದ್ದೀವಿ. ಅದಕ್ಕೆ ಒಬ್ಬ ಸಂಪನ್ಮೂಲ ವ್ಯಕ್ತಿ ಅಂತ ಹೇಳಿದಾಗ ನಮ್ಮ ಎಮ್ ಎಲ್ ಎ ಸಾಹೇಬ್ರು ಮತ್ತು ವಿಧಾನಸಭಾ ಸಭಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಕಾಗೋಡು ತಿಮ್ಮಪ್ಪ ಅವರು ಬಂದು ಉದ್ಘಾಟನೆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಎಲ್ಲರಿಗೂ ತಮ್ಮ ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಅವರು ಕೂಡ ಒಬ್ಬ ಅಡ್ವೊಕೇಟ್. ನಮ್ಮ ಅಡ್ವೊಕೇಟ್ ಬಾರ್ ಅಸೋಸಿಯೇಷನಲ್ಲಿ ಮೋಸ್ಟ್ಲಿ ನನಗನ್ನಿಸಿದಾಗೆ ಅವರು ಫಸ್ಟ್ ಪರ್ಸನ್ ಮೆಂಬರ್ಶಿಪ್ ಆಗಿರುವಂಥದ್ದು. ಸೊ ಇಂಥ ಒಬ್ಬ ವ್ಯಕ್ತಿ ಕಾನೂನು ವಿದ್ಯಾರ್ಥಿಗಳಿಗೆ ಹಾರೈಕೆ ಮಾಡಿ ನೀವೆಲ್ಲರೂ ಒಳ್ಳೆ ವ್ಯಕ್ತಿಗಳಾಗಿ ಒಂದು ವಕೀಲರಾಗಿ ಸಮಾಜ ಸೇವೆಯನ್ನು ಮಾಡಿ ಅಂತ ಹೇಳಿ ಎಲ್ಲರಿಗೂ ಹಾರೈಸಿದ್ದಾರೆ. ಅದೇ ಥರ ಇನ್ನೊಬ್ಬ ರಾಜ್ಯೋತ್ಸವ ಪ್ರಶಸ್ತಿಯನ್ನು ತಗೊಂಡಿರ್ತಕ್ಕಂಥ ಶ್ರೀಯುತ ಚಂದ್ರಶೇಖರ್ ಸಿರಿ ಸಿರಿವಂತೆಯವರು, ಅವರು ಕೂಡ ತುಂಬ ಚೆನ್ನಾಗಿ ಮಾತಾಡಿದರು. ಯಾವಾಗಲೂ ನ್ಯಾಯ ಕೊಡಬೇಕಾದ್ರೆ ಒಂದು ನೈಸರ್ಗಿಕವಾಗಿ ಯೋಚನೆ ಮಾಡಿ ನ್ಯಾಯವನ್ನು ಕೊಡಿ, ಕಾನೂನನ್ನೇ ನಾವು ನೋಡ್ತಾ ಹೋಗಬಾರ್ದು, ನೈಸರ್ಗಿಕವಾಗೂ ಇರಬೇಕು ಅಂತ ಹೇಳಿದರು. ಸೊ ಇವೆಲ್ಲ ಕಾನೂನು ವಿದ್ಯಾರ್ಥಿಗಳಿಗೆ ಒಂದು ಮೋಟಿವೇಟ್ ಮಾಡುವಂಥ ಒಂದು ಸ್ಪೀಚನ್ನು ಅವ್ರು ಮಾಡಿದರು. ಅದೇ ಥರ ನಮ್ಮ ಅಧ್ಯಕ್ಷರು ಕೂಡ ಈ ಒಂದು ಸಂಸ್ಥೆಯನ್ನು ಕಟ್ಟಿ ಇಲ್ಲಿ ಎಲ್ಲ ವಿಭಾಗಗಳಿದೆ, ನರ್ಸಿಂಗ್ ಇದೆ, ಬಿ ಎಡ್ ಇದೆ, ಪ್ರೈಮರಿ ಸ್ಕೂಲ್ ಇದೆ, ನಮ್ಮ ಲಾ ಕಾಲೇಜ್ ಇದೆ. ನಾವು ಡೇ ಒನ್ನಿಂದ ಟೂ ತೌಸಂಡ್ ಸೆವೆನಿಂದನೂ ಅವ್ರ ಜೊತೆಗೆ ನಾವು ಇಲ್ಲಿದ್ದೀವಿ. ಸೊ ನಮ್ಮ ಎಷ್ಟೊಂದು ಕುಟುಂಬಗಳಿಗೆ ಅವರೊಂದು ಅನ್ನದಾತರಾಗಿದ್ದಾರೆ. ಅವರು ಈ ಸಂಸ್ಥೆಯನ್ನು ತುಂಬ ಚೆನ್ನಾಗಿ ಬೆಳೆಸ್ಕೊಂಡಿದ್ದ ಹೋಗ್ತಾ ಇದ್ದಾರೆ. ಸೊ ಇದೇ ಥರ ಮುಂದುವರೆದು ಇನ್ನೂ ನೂರಾರು ಜನ ವಿದ್ಯಾರ್ಥಿಗಳು ಹೊರಗೆ ಬರಲಿ, ಇನ್ನೂ ತುಂಬ ಜನಿಗೆ ಅವರು ಕೆಲಸವನ್ನು ಕೊಟ್ಟು ಎಲ್ಲರಿಗೂ ಒಂದು ಒಳ್ಳೆ ಮಾದರಿಯಾದಂಥ ವ್ಯಕ್ತಿ ಆಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ಆಶಿಸ್ತೀನಿ. ಮತ್ತು ಆ, ಎಲ್ಲ ಸ್ಟೂಡೆಂಟ್ಸಿಗೆ ಆಲ್ the best ಅನ್ನು ಹೇಳ್ತೀನಿ. ಸಾಕಾ?
ನಮಸ್ಕಾರ, ನನ್ನ ಹೆಸರು ರೇವತಿ ಹೆಗಡೆ ಅಂತ. ನಾನು ಕಳೆದ ನಾಲ್ಕು ವರ್ಷದಿಂದ ಈ ಸಾಗರ ಗಂಗೋತ್ರಿ ಕಾನೂನು ವಿದ್ಯಾಲಯದಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಿದ್ದೀನಿ. ಈ ಒಂದು ದಿವಸ ನಾವು ಪ್ರೆಷರ್ಸ್ ಡೇಯನ್ನು ಇಟ್ಕೊಂಡಿದ್ವಿ. ಶ್ರೀಯುತ ಕಾಗೋಡು ತಿಮ್ಮಪ್ಪ ಅವರು ಈ ಒಂದು ದಿನವನ್ನು ಉದ್ಘಾಟನೆಯನ್ನು ಮಾಡೋದ್ರ ಮುಖಾಂತರ ಸಂಸ್ಥೆಗೆ ಒಂದು ಹೆಸರನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಯಲ್ಲಿ ಈ ಒಂದು ಪ್ರೋಗ್ರಾಮನ್ನು ಚಂದಗಾಣಿಸ್ಕೊಟ್ಟಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಹೃತ್ಪೂರ್ವಕವಾಗಿ ಧನ್ಯವಾದವನ್ನು ಹೇಳ್ತೀನಿ. ಧನ್ಯವಾದಗಳು.
ತಾರೀಕು ಇಪ್ಪತ್ತ್ಮೂರು ಹನ್ನೆರಡು ಇಪ್ಪತ್ತ್ನಾಲ್ಕರಂದು ನಮ್ಮ ಕಾನೂನು ವಿಭಾಗದಲ್ಲಿ ಸಿಗಂದೂರೇಶ್ವರಿ ಶಿಕ್ಷಣ ಸಂಸ್ಥೆಯ ಕಾನೂನು ವಿಭಾಗದವರು ನವಾಗತರ welcome ಪ್ರೋಗ್ರಾಮನ್ನು ಇಟ್ಕೊಂಡಿದ್ರು. ಅದಕ್ಕೆ ಮಾನ್ಯ ಕಾಗೋಡು ತಿಮ್ಮಪ್ಪನವರು, ಅವರು ಮಾನ್ಯ ವಿಧಾನಸಭಾಧ್ಯಕ್ಷರು ಮಾಜಿ, ಅವರು ಕೂಡ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮೆಲ್ಲರನ್ನೂ ತುಂಬ ಚೆನ್ನಾಗಿ ಆಶೀರ್ವದಿಸಿ ಹೋಗಿದ್ದಾರೆ. ಇದು ನಮಗೆ ಬಹಳ ಸಂತೋಷ ತಂದಿದೆ. ಅದ್ರ ಜೊತೆಗೆ ನಮ್ಮ ಎಲ್ಲ ಪ್ರಾಂಶುಪಾಲರು ಇರ್ಬೋದು ಅಥವಾ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು ಸಹಕರಿಸಿ ಇವತ್ತಿನ ಪ್ರೋಗ್ರಾಮನ್ನು ಚಂದಗಾಣಿಸಿಕೊಟ್ಟಿದ್ದಾರೆ.
ನಮಸ್ಕಾರ, ನಾನು ವಿನಾಯಕ ಹೆಗಡೆ ಅಂತ ಸಾಗರ ಗಂಗೋತ್ರಿ ಕಾನೂನು ಕಾಲೇಜಿನ ಉಪನ್ಯಾಸಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇವತ್ತಿನ ದಿನ ನಾವು ನವಾಗತರ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು ಕಾಲೇಜಿನಲ್ಲಿ. ಇವತ್ತು ಹೊಸ ವಿದ್ಯಾರ್ಥಿಗಳಿಗೆ ಒಂದು ಶುಭ ಸಂದರ್ಭ ಅಂತ ಹೇಳ್ಬೋದು. ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದಂತಹ ಮಾಜಿ ವಿಧಾನಸಭಾ ಅಧ್ಯಕ್ಷರಾದಂಥ ಶ್ರೀಯುತ ಕಾಗೋಡು ತಿಮ್ಮಪ್ಪನವರು ಬಂದು ನಮ್ಮ ನವಾಗತರ ಹೊಸ ವಿದ್ಯಾರ್ಥಿಗಳ ಸ್ವಾಗತ ಕಾರ್ಯಕ್ರಮವನ್ನು ನೆರವೇರಿಸಿ ಉದ್ಘಾಟಿಸಿ ತಮ್ಮ ಅಮೂಲ್ಯವಾದ ಸಲಹೆಗಳನ್ನು ಹಾಗೂ ಶಿಕ್ಷಣದ ಬಗ್ಗೆ ತಮಗೆ ಇರುವ ಕಾಳಜಿಯನ್ನು ತಿಳಿಸಿಕೊಟ್ಟಿದ್ದಲ್ಲದೆ ನಮ್ಮ ಸಂಸ್ಥೆಗೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿ ಶಿಕ್ಷಣದ ಒಂದು ಮಟ್ಟವನ್ನು ಇನ್ನೂ ಉನ್ನತೀಕರಿಸುವತ್ತ ಹೆಜ್ಜೆಯನ್ನಿಡಲು ತಮ್ಮ ಎಲ್ಲ ರೀತಿಯ ಪ್ರೋತ್ಸಾಹವನ್ನು ಕೊಡುವುದಾಗಿ ಭರವಸೆಯನ್ನು ಕೊಡುವುದರೊಂದಿಗೆ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅಧ್ಯಯನವನ್ನು ಮಾಡಲು ಮತ್ತು ಹೆಚ್ಚಿನ ಸಾಧನೆಗಳನ್ನು ಮಾಡಲಿಕ್ಕೆ ಪ್ರೋತ್ಸಾಹಕರ ಮಾತುಗಳನ್ನು ಆಡಿದ್ದಲ್ಲದೆ ಇನ್ನೊಬ್ಬ ಅತಿಥಿಗಳಾಗಿ ಆಗಮಿಸಿದಂತಹ ಹಸೆ ಚಿತ್ತಾರದ ಪ್ರಮುಖ ವ್ಯಕ್ತಿಗಳಾದಂಥ ಸಿರಿವಂತೆಯ ಶ್ರೀ ಚಂದ್ರಶೇಖರ್ ಅವರು ಬಂದು ಕಾರ್ಯಕ್ರಮದ ಕುರಿತು ಹಿತನುಡಿಗಳನ್ನು ಹೇಳಿದ್ದಲ್ಲದೆ ಕಾನೂನು ಕೇವಲ ಪುಸ್ತಕದಲ್ಲಿರುವುದಲ್ಲದೆ ನಮ್ಮ ಆಚಾರ ನಡೆ ನುಡಿಗಳಲ್ಲಿಯೂ ಇರುವಂತಹ ರೀತಿ ನೀತಿಗಳನ್ನು ಕೂಡ ನಾವು ಕಾನೂನು ಅಂತ ಹೇಳ್ಬೋದು ಅಂತ ಅವರು ಹಲವಾರು ಸಲಹೆ ಸೂಚನೆಗಳನ್ನು ಕೊಡೋದರ ಮೂಲಕ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸಿದ್ದಾರೆ ಎಂದು ಹೇಳಬಹುದು. ಅದೇ ರೀತಿಯಾಗಿ ವಿದ್ಯಾರ್ಥಿ ಪ್ರಮುಖರಿಗೆ ಇವತ್ತಿನ ದಿನ ಓತ್ ಸೆರೆಮನಿಯನ್ನು ಆಚರಣೆ ಓತ್ ಸೆರೆಮನಿಯನ್ನು ಕೊಡಲಾಯಿತು. ಅದೇ ರೀತಿಯಲ್ಲಿ ವಿದ್ಯಾರ್ಥಿಗಳು ಕೂಡ ಅತ್ಯಂತ ಉತ್ಸಾಹದಿಂದ ತಮ್ಮ ಸಾಂಸ್ಕೃತಿಕ ಸಾಂಸ್ಕೃತಿಕ ಚಟುವಟಿಕೆಗಳ ಜೊತೆಗೆ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸಿಕೊ ಗೊಳಿಸಿಕೊಟ್ಟಿದ್ದಾರೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು.
ಎಲ್ಲರಿಗೂ ನಮಸ್ಕಾರ. ನಾನು ರೂಪೇಶ್, ಸಹಾಯಕ ಉಪನ್ಯಾಸಕನಾಗಿ ಇಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಸೊ ಸಾಗರ ಗಂಗೋತ್ರಿ ಕಾನೂನು ಮಹಾವಿದ್ಯಾಲಯ, ಉಳ್ಳೂರು, ಸಾಗರ. ಸೊ ತುಂಬ ಒಳ್ಳೆ ಚೆನ್ನಾಗಾಗಿ ಆರ್ಗನೈಸೇಷನ್ ಮಾಡಿದ್ದಾರೆ. ಸೊ ಶ್ರೀಯುತರು ಕಾಗೋಡು ತಿಮ್ಮಪ್ಪನವರು ಬಂದಿದ್ದು, ಹಸಚಿತ್ತಾರ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಗಳಿಸಿಕೊಟ್ಟಂತಹ ಚಂದ್ರಶೇಖರ್ ಸಿರುವಂತೆ ಚಂದ್ರಶೇಖರ್ ಅವರು ಕೂಡ ಬಂದಿದ್ದು, ಹಾಗೆ ಕಾನೂನು ವಿಭಾಗದ ಪ್ರಥಮ ಮೂರು ವರ್ಷದ ಕಾನೂನು ಹಾಗೂ ಐದು ವರ್ಷದ ಕಾನೂನು ವಿದ್ಯಾರ್ಥಿಗಳಿಗೆ ಹೊಸದ ನ- ನವಗತ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಈ ಕಾರ್ಯಕ್ರಮದ ನಾವು ಅತಿಥಿಯಾಗಿ ಬಂದಿದ್ದರು. ಹಾಗೆ ಈ ಕಾನೂನು ಶಿಕ್ಷಕನಾಗಿ ನನಗೆ ತುಂಬ ಖುಷಿಯಾಗ್ತಿದೆ. ಸೊ ಎಲ್ಲ ವಿದ್ಯಾರ್ಥಿಗಳು ತುಂಬ ಸಂತೋಷದಿಂದ, ಖುಷಿಯಿಂದ, ತುಂಬ ಉತ್ಸಾಹದಿಂದ ಆಚರಿಸ್ತಿದ್ದಾರೆ. ಸೊ ಈ ಹಳೆಯ ವಿದ್ಯಾರ್ಥಿಗಳು ಕೂಡ ಬಂದಿದ್ದು, ಪಾಲ್ಗೊಂಡಿದ್ದು, ಸೊ ತುಂಬ ಯಶಸ್ವಿಯಾಗಿ ಈ ಸಂಸ್ಥೆಯ ಮುಖ್ಯಸ್ಥರು ಹಾಗೆ ಶ್ರೀ ಕೃಷ್ಣಮೂರ್ತಿ ಬೆಳಗಿನವರು ಕೂಡ, ಅವರು ಕೂಡ ಈ ಸಂಸ್ಥೆಯ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದು, ತುಂಬ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು, ಹಾಗೆ ನಮ್ಮ ಎಲ್ಲ ಅತಿಥಿ ಉಪನ್ಯಾಸಕರು, ಹಾಗೆ ಪ್ರಾಂಶುಪಾಲರು, ಸಿಬ್ಬಂದಿ ವರ್ಗದವರು, ಹಾಗೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ಮುಖ್ಯವಾಗಿ ನಮ್ಮ ವಿದ್ಯಾರ್ಥಿಗಳು ತುಂಬ ಯಶಸ್ವಿಯಾಗಿ, ಹಳೆ ವಿದ್ಯಾರ್ಥಿಗಳಿರ್ಬೋದು, ಹಾಗೆ ಕಾನೂನು ವಿಭಾಗದ ಎಲ್ಲ ವಿದ್ಯಾರ್ಥಿಗಳು ಕೂಡ ತುಂಬ ಸಹಕಾರ ಕೊಟ್ಟು ತುಂಬ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಧನ್ಯವಾದಗಳು. Thank you.
ಮಾತಾಡಿ.
ಶ್ರೀ ಸಿಗಂದೂರೇಶ್ವರಿ ಎಜುಕೇಷನ್ ಟ್ರಸ್ಟ್ ಉಳ್ಳೂರು ಸಾಗರ ಹಾಗೂ ಸಾಗರ ಗಂಗೋತ್ರಿ ಕಾನೂನು ಮಹಾವಿದ್ಯಾಲಯ ಉಳ್ಳೂರು ಸಾಗರ, ಈ ಒಂದು ಈ ಒಂದು ದಿನ ನಾವು ನವಾಗತರ ಸ್ವಾಗ ನವಾಗತರ ಸ್ವಾಗತ ಹಾಗೂ ಯುವ ರೆಡ್ ಕ್ರಾಸ್ ಘಟಕದ ಉದ್ಘಾಟನೆ ಹಾಗೂ ರಾಷ್ಟ್ರೀಯ ಸೇವಾ ಯೋಜನಾ ಘಟಕ ಹಾಗೂ ಕಾನೂನು ನೆರವು ಕೋಶದ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಾವು ಇಂದಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಸನ್ಮಾನ್ಯ ಕಾಗೋಡು ಕಾಗೋಡು ತಿಮ್ಮಪ್ಪರವರು, ಮಾಜಿ ವಿಧಾನಸಭಾ ಸದಸ್ಯರು ಹಾಗೂ ಸ್ಪೀಕರ್ ಅವರು ಆಗಮಿಸಿ ಅವರು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಚಂದ್ರಶೇಖರ್ ಸರ್ ಇವರು ಕೂಡ ಆಗಮಿಸಿ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಿರುತ್ತಾರೆ.
ಇಂದು ಕಾಲೇಜಿನಲ್ಲಿ ನಡೆದಂತಹ ನವಗತರ ಹಾಗೂ ಚುನಾಯಿತ ಪ್ರತಿನಿಧಿಗಳ ಪ್ರ ಚುನಾಯಿತ ಪ್ರತಿನಿಧಿಗಳ ಪದಗ್ರಹಣ ಅಚ್ಚುಕಟ್ಟಾಗಿ ಮೂಡಿಬಂದಿದೆ. ಮಧ್ಯಾಹ್ನದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಿದ್ದು, ಅದು ಕೂಡ ಅಚ್ಚುಕಟ್ಟಾಗಿ ಮೂಡಿಬರುತ್ತಿದೆ. ಇದಕ್ಕೆ ಸಹಕರಿಸಿದಂತಹ ನನ್ನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿ ಮಿತ್ರರಿಗೂ ಹಾಗೂ ಶಿಕ್ಷಕ ವೃಂದದವರಿಗೂ ಹೃತ್ಪೂರ್ವಕ ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಬೋಧಕ ಬೋಧಕೇತರ ವರ್ಗದವರು, ವಿದ್ಯಾರ್ಥಿಗಳು ಹಾಗೂ ವಿವಿಧ ಮುಖಂಡರು ಹಾಗೂ ಊರಿನ ನಾಗರಿಕರು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.